ನೋಡ್ತೀನಿ ಸರ್.
ಯಾರಿಷ್ಟ ಆಗ್ತಾರೆ?
ನನಗೆ ಕಾರ್ತಿಕ್ ಮತ್ತೆ ಸಂಗೀತ ಮತ್ತೆ ವಿನಯ್ ಕೂಡ ಇಷ್ಟ.
ಓ, ಮೂವರು.
ಮೂರು ಜನನೂ ಇಷ್ಟ. ಅದರಲ್ಲಿ ಯಾರು ಗೆದ್ರು?
ಅಲ್ಲ, ಮೂವರು ಅಗ್ರೆಸಿವ್ ಆಗಿ ಆಡ್ತಾ ಇದಾರಲ್ಲ, the best ಅಂದ್ರೆ ಯಾರಂತೀರ?
ಆ, ವಿನಯ್ ಆ್ಯಕ್ಚುಲಿ ಅಗ್ರೆಸಿವ್ ಅಲ್ಲ ಅನ್ಸುತ್ತೆ, ಬಟ್ ಸ್ಟಿಲ್ ಹಾಗೆ ತುಂಬ ಒಳ್ಳೆಯವ್ರು ಅನ್ಸುತ್ತೆ.
ಹಾ.
ಆ್ಯಂಡ್ ಕಾರ್ತಿಕ್ ತುಂಬ ಸ್ಟ್ರಾಟಜಿ ಯೂಸ್ ಮಾಡಿ ಅವರು ಆಟ ಆಡ್ತಾ ಇದ್ದಾರೆ. So Karthik also best and Sangeetha strong women, so ಅವ್ರು ಕೂಡ ಬೆಸ್ಟ್.
ಗಟ್ಟಿಗಿತ್ತಿ ಅಂತ ಹೆಸರು ಸಂಗೀತ ಅವ್ರಿಗೆ, ಬೇಕಂತಾನೆ ಜಗಳಕ್ಕೆ ಹೋಗ್ತಾರಲ್ವಾ ಅಂತ.
ಸೊ ಅವ್ರು ಎಲ್ಲರೂ ಲೋನ್ಲಿ ಅಂದರೆ I mean ಎಲ್ಲರೂ ಸಪೋರ್ಟ್ ಇಲ್ಲದೆ ಇಡೀ ಟೀಮ್ ಅಗೇನ್ಸ್ಟ್ ಇದೆ ಅಂತ ಹೇಳಿ ಮೇ ಬಿ ಅವ್ರು ಲೋನ್ಲಿ ಆಗಿ ಫೀಲ್ ಆಗ್ತಿರ್ಬೋದು. ಸೊ ಅವರು ಅಷ್ಟು ಸ್ಟ್ರಾಂಗ್ ಆಗಿ ಇರಬೇಕಾಗಿರೋ ನೆಸೆಸಿಟಿ ಇದೆ.
ಹಾ ಹಾ.
ಸೊ ಹಾಗಾಗಿ.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರ?
ಡ್ರೋನ್ ಪ್ರತಾಪ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಸ್ಟಿಲ್ ಗೇಮ್ ಎಲ್ಲ ವಿಷಯ ನಾವು ಯೂಸ್ ಮಾಡಿಕೊಂಡ್ರೆ ಇನ್ವಾಲ್ವ್ಮೆಂಟ್ ಕಮ್ಮಿ ಇದೆ. ಸೊ ಹಾಗಾಗಿ ನನಗೆ ಸಂಗೀತ, ಕಾರ್ತಿಕ್ ಆ, ಮತ್ತೆ ವಿನಯ್ ಅನ್ಸುತ್ತೆ.
Sudeep sir Bigg Boss show ಹೇಗೆ ನಡೆಸ್ತಾರೆ?
ಓ ಸಖತ್ ಸರ್. ಯಾಕಂದರೆ ಇಷ್ಟು ಎಲ್ಲ ಲ್ಯಾಂಗ್ವೇಜಸಲ್ಲೂ ಕ ಬಿಗ್ ಬಾಸ್ ನಡೀತಾ ಇದೆ, ಬಟ್ ಸ್ಟಿಲ್ ಕನ್ನಡದಲ್ಲಿ ಕಂಟಿನ್ಯೂಸ್ ಆಗಿ ಹೋಸ್ಟ್ ಮಾಡಿರೋದು ಒನ್ ಆ್ಯಂಡ್ ಓನ್ಲಿ ಶೋ ಅಂದರೆ ಅದು Kannada Bigg Boss, ಅದು Sudeep ಸರ್.
ಹ್ಮ್.
ಸೊ ತುಂಬ ಹ್ಯಾಪಿಯಾಗಿರುತ್ತೆ. ಆ್ಯಂಡ್ ಲಾಸ್ಟ್ ವೀಕಲ್ಲಿ Sudeep ಸರ್ ವೀಕೆಂಡಲ್ಲಿ ಇಲ್ಲ ಅಂತ ಎಲ್ರಿಗೂ ಬೇಜಾರಿದೆ. ಸೊ
ನಿಮ್ಮ ಓಟು?
ನಮ್ಮ ಅದು ಹೇಳೋಕ್ಕಾಗಲ್ಲ. ಯಾ, Thank you.
Thank you. ನಿಮ್ಮ ಹೆಸರು?
Sahana.
ನೋಡ್ತೀರಾ?
ಹಾ, ನೋಡಿ.
ಯಾರು ಇಷ್ಟ ಆಗ್ತಾರೆ?
ವಿನಯ್.
ಏನಕ್ಕೆ ರೀ?
ಡೈರೆಕ್ಟ್ ಆಗಿ ಮಾತಾಡ್ತಾರೆ ಏನೇ ಇದ್ರು ಅಂತ.
ಒಂದ್ ಹೆಣ್ಣನ್ನ ಟಾರ್ಗೆಟ್ ಮಾಡ್ಕೊಂಡು ಆಡ್ತಾ ಇದಾರ ಅಂತ.
ಹಂಗೇನಿಲ್ಲ, ಅವ್ರು ಇದ್ದಿದ್ದು ಅವ್ರು ಹೇಳ್ತಿದ್ದಾರೆ, ಅವ್ರ ಆಪೋಸಿಟ್ ಅವ್ರು ಬೇರೆ ತರ ನೋಡ್ತಿದ್ದಾರೆ.
ಇಲ್ಲ, ಸಂಗೀತ ಅವ್ರ ತಪ್ಪ, ವಿನಯ್ ಅವ್ರ ತಪ್ಪ ಇಲ್ಲಿ ಜಾಸ್ತಿ ಅಗ್ರೆಸಿವ್ ಆಗಿರೋದು?
ಸಂಗೀತ ಅವ್ರೆ.
ಒಂದ್ ಹೆಣ್ಮಕ್ಳು ಯಾವಾಗಲೂ ಕಣ್ಣೀರ್ ಹಾಕೊಂಡು ಬರೀ.
ಅವರು ಅಳೋದು ಎಲ್ರ ಮುಂದೆ ಆದ್ರೂ ಹೇಳ್ಕೋಬೇಕು, ಸಪ್ರೇಟ್ ಆಗಿ ಹೋಗಿ ಅಳೋದು ತುಂಬಾ ಅವ್ರಾಗ ಅವ್ರೇನೆ ಏನಾದ್ರು ಹೊಸ ತರ ಬಿಹೇವ್ ಮಾಡ್ತಿದಾರ.
ಡ್ರೋನ್ ಪ್ರತಾಪ್ ಅವರ ಸಂಘ ಕಟ್ಟೆ ಹಂಗಾದ್ರ ಅಂತ.
ಅವ್ರು ಮೊದ್ಲಿಂದ ಸಂಗೀತ ಅವ್ರು ಮೊದ್ಲಿಂದಾನು ಹಂಗೆ ಇರೋದು.
ಹಾ, ಹಾ, ಇಲ್ಲ, ಮೊದಲು ಜಾಸ್ತಿ ಅಳ್ತಿರ್ಲಿಲ್ಲ ಕಣ್.
ಅಳ್ತಾ ಇದ್ರು ಅವ್ರು, ವಾಶ್ರೂಮ್ ಸೈಡ್ ಅಲ್ಲಿ ಕುತ್ಕೊಂಡೆ ಅಳ್ತಾ ಇದ್ರು.
ಹಾ ಹಾ ಹಾ. ಈ ಕಾರ್ತಿಕ್ ಅವ್ರಿಗೆ ಬಕೆಟ್ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಅದು
ಆ ಅದನ್ನು ತಪ್ಪೇನೆ, ಆತರ ಹೇಳ್ಬಾರ್ದು.
ಒಬ್ಬ ಒಬ್ಬ ಗುಡ್ ಫ್ರೆಂಡ್ಗೆ ಆ ಥರ ಸ್ಟೇಟ್ಮೆಂಟ್ ಕೊಡೋ ಸರಿನಾ ಅಂತ.
ಫ್ರೆಂಡ್ ಅನ್ನೋದ್ಕಿಂತ ಅವನು ಅವನ್ ತರಾನೇ ಆಡ್ತಿದ್ದ, ಇವಳು ಬಂದು ಆ ತರ ಮಾಡೋದು, ಇವರೆಲ್ಲ ಹಂಗ್ ಮಾಡೋದ್ ತಪ್ಪು.
ಯಾರು ಗೆಲ್ತಾರಂತೀರ ಫೈನಲ್?
ಫೈನಲ್ ವಿನಯ್.
ವಿನಯ್.
ವಿನಯ್ ಇಲ್ಲ ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್ ಅವ್ರಿಗೆ?
ಅವರಿಗೆ ಫ್ಯಾನ್ಸ್ ಫಾಲೋವರ್ಸ್ ತುಂಬಾ ಇದಾರೆ ಹಳ್ಳಿ ಕಡೆ.
ಹಾ ಹಾ ಹಾ. ಡ್ರೋನ್ ಪ್ರತಾಪ್ ಅವ್ರು ಗೆಲ್ತಾರ ಅನ್ನೋ ಒಂದು ಟಾಕ್ನು ಇದೆ.
ನನ್ಗೆ ವರ್ತೂರ್ ಅಂತ ಅನ್ಸುತ್ತೆ.
ಹಾ ಹಾ. ಇದು Tanisha Kuppanda ಅವ್ರ ಬಗ್ಗೆ ಏನಂತೀರ? ಬಿಗ್ ಬಾಸ್ನ ಬೆಂಕಿ ಅಂತೇಳಿ ಸ್ಟೇಟ್ಮೆಂಟ್ ಅವ್ರದ್ದು.
Tanisha Kuppanda ಅವ್ರು ಮೊದ್ಲಿಂದಾನು ಒಂದೇ ತರ ಇರ್ತಾರೆ.
ಹಾ.
ಅವ್ರ ಬಗ್ಗೆ.
Sudeep sir Bigg Boss ಹೇಗೆ ನಡೆಸ್ತಾರಮ್ಮ?
Sudeep ಸರ್ ಚೆನ್ನಾಗೇ ನಡೆಸ್ತಾರೆ.
ಹಾ
Sudeep ಫ್ಯಾನ್ ಕೂಡ ನಾನು, Sudeep ಸರ್ ಫ್ಯಾನ್ ಕೂಡ. ಈ ವಾರ ಅವ್ರು ಬಂದಿಲ್ಲ, ಮಿಸ್ ಮಾಡ್ಕೊಂತಿದೀವಿ.
ಹಾ ಹಾ. ಶ್ರುತಿ ಮೇಡಮ್ ಅವ್ರು ಬಂದಿದ್ರು, ಅವ್ರ ಜಜ್ಮೆಂಟ್ ಚೆನ್ನಾಗಿತ್ರಿ?
ಹಾ ಹಾ, ಚೆನ್ನಾಗಿ.
ಯಾರು ಗೆಲ್ತಾರಂತೇಳಿ ಹಿಂಟ್ ಕೊಟ್ಟು ಹೋದ್ರ ಅಂತೀರಾ ಸಂಗೀತ ಅವ್ರಿಗೆ ಒಳಗೊಳಗೆ?
ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಅನ್ಸುತ್ತೆ ಸಂಗೀತಗೆ.
ಹಾ ಹಾ, ಅಳ್ತಾ ಇದ್ರು, ಒಂದ್ ಸಾಂಗ್ನು ಆಡಿದ್ರು.
ಹಾ
ಹಾ ಹಾ ಹಾ. ಪ್ರತಿ ವಾರದ ಪಂಚಾಯತಿ Kiccha Sudeep ಸರ್ದು ಹೆಂಗಿರುತ್ತೆ? ಎಲ್ಲರ ಪರವಾಗಿರುತ್ತೋ?
ಹಾ, ಎಲ್ಲರ ಪರವಾಗಿ ಇರುತ್ತೆ.
ನಿಮ್ಮ ಓಟು?
ವಿನಯ್.
Thank you. ನಿಮ್ಮ ಹೆಸರು?
ವಿದ್ಯಾ ನವೀನ್.
ಸೂಪರ್. ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ಮೇಡಮ್?
ನಮ್ಗೆ ತನಿಷಾ.
ತನಿಷ್ ಅವರು ಬಿಗ್ ಬಾಸ್ನ ಬೆಂಕಿ.
ಹಾ ಹಾ.
ಏನ್ ಆಟ ಆಡ್ತಾ ಇದ್ದಾರೆ? ಚೆನ್ನಾಗಿ ಆಡ್ತಾ ಇದ್ದಾರೆ.
ಚೆನ್ನಾಗ್ ಆಟ ಆಡ್ತಿದ್ದಾರೆ, ನೇರವಾಗಿ ಮಾತಾಡ್ತಾರೆ ಚೆನ್ನಾಗಿ.
ಈ ಕಡೆ ಸಂಗೀತ ಅವ್ರು ಇದಾರಲ್ರಿ, ಸಂಗೀತ ಅವ್ರ ಬಗ್ಗೆ ಏನು?
ಸಂಗೀತ ಅವರು ಒಂದೊಂದ್ ಟೈಮ್ ಚೆನ್ನಾಗ್ ಆಡ್ತಾರೆ, ಒಂದೊಂದ್ ಟೈಮ್ ಒಂಥರ ಆಡ್ತಾರೆ. ಅವ್ರು ಇಷ್ಟ ಆಗ್ತಾ ಇಲ್ಲ.
ಈ ಸಲ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿ ಆದ್ರೆ ನಮ್ರತ ಅವ್ರ ಬಗ್ಗೆ ಏನಂತೀರಾ?
ನಮ್ರತ ಅವರ ನಮ್ರತ ಅಷ್ಟೇನ್ ಚೆನ್ನಾಗ್ ಆಡ್ತಿಲ್ಲ ಅನ್ಸುತ್ತೆ.
ಹಾ
ಒಂದೊಂದ್ಸಲಿ ಚೆನ್ನಾಗ್ ಆಡ್ತಾರೆ, ಒಂದೊಂದ್ಸಲಿ ಆ ಅವ್ರು ಇವ್ರಿಗೆ ತಂದಿಕ್ಕ ತರ ಮಾತಾಡ್ತಾರೆ.
ಹಾ ಹಾ
ಅದಕ್ಕೆ ನನಗೆ ಇಷ್ಟ ಆಗಲ್ಲ ಅವರು.
ಕಾರ್ತಿಕ್ ಅವರು ಗುಡ್ ಫ್ರೆಂಡ್ ಆಗಿದ್ದಾರೆ ತನಿಷ್ ಅವರು. ಕಾರ್ತಿಕ್ ಅವ್ರ ಬಗ್ಗೆ ಏನಂತೀರಾ?
ಕಾರ್ತಿಕ್ ಚೆನ್ನಾಗ್ ಆಡ್ತಾರೆ.
ಹಾ ಹಾ ಸಂಗೀತ ಅವ್ರು ಯಾವಾಗ್ಲೂ ಜಗಳ ಆಡ್ತಿರ್ತಾರಲ್ಲ, ಅದ್ರ ಬಗ್ಗೆ ಏನಂತೀರಾ?
ಅವ್ರ ಫ್ರೆಂಡ್ಶಿಪ್ ಅಲ್ಲಿ ಜಗಳ ಆಡ್ಬಾರ್ದು, ಆದ್ರೂ ಜಗಳ ಆಡ್ತಾರೆ, ಅದೇನೋ ಗೊತ್ತಿಲ್ಲ.
ಅಳೋದು ಜಗಳ. ಹಾ Sudeep sir Bigg Boss show ಹೇಗೆ ನಡೆಸ್ತಾರೆ?
ಚೆನ್ನಾಗ್ ನೆಡ್ಸ್ಕೊಡ್ತಾರೆ ಚೆನ್ನಾಗಿ.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರಾ?
ಪ್ರತಾಪ್ ಪರವಾಗಿಲ್ಲ, ಚೆನ್ನಾಗ್ ಆಡ್ತಿದ್ದಾರೆ.
ನಿಮ್ಮ ಓಟು?
ಮತ್ತೆ ಆ, ತನಿಷಾಗೇನೆ.
Thank you madam. ನಿಮ್ಮ ಹೆಸರು?
ಲತಾ.
ಇಷ್ಟ ಆಗ್ತಾರೆ ನಾರ್ಮಲ್ ಆಗಿ ಎಲ್ಲರೂ ಇಷ್ಟ ಆಗ್ತಾರೆ. ವಿನಯ್ ತುಂಬಾ ಜಾಸ್ತಿ ಇಷ್ಟ ಆಗ್ತಾರೆ.
ಜಾಸ್ತಿ ಕೋಪ ಅಗ್ರೆಸಿವ್ ಆಗಿ ಇರ್ತಾರ.
ಅಗ್ರೆಸಿವ್ ಆಗಿ ಏನ್ ಇರಲ್ಲ ಅವರು. ಹೆಂಗ್ ಆಟ ಆಡ್ಬೇಕು ಅದ್ರ ಮೇಲೆ ಡಿಪೆಂಡ್ ಆಗಿ ಆಟ ಆಡ್ತಿರ್ತಾರೆ. ಅದು ಬಿಟ್ರೆ ಅವ್ರು Sudeep ಸರ್ ಬಂದಾಗ ಒಂದ್ ಸ್ವಲ್ಪ ಸಿಂಪಲ್ ಆಗಿ ಕಾಣಿಸಂಗೆ ಇದಾಗ್ತಾರೆ. ಬಟ್ ಅವರು Sudeep ಸರ್ ಮುಂದೆ ನೆನೆ ಹೇಳಿದ ಬಗ್ಗೆ ಗೌರವ ಕೊಡ್ತೀವಿ ಅಂತ ಅಂತಾರೋ ಹೊರತು ಅದ್ರ ಬಗ್ಗೆ ಏನೂ ಇಲ್ಲ.
ಹ್ಮ್
ಆಟ ಆಡ್ಬೇಕಾದ್ರೆ ಹಂಗೆ ಆಡ್ತಾರೆ, Sudeep ಸರ್ ಇದ್ದಾಗ್ಲೂ ಹಂಗೆ ಆಡ್ತಾರೆ.
ಒಂದ್ ಹೆಣ್ಣನ್ನ ಟಾರ್ಗೆಟ್ ಮಾಡ್ಕೊಂಡು ಆಡ್ತಾ ಇದಾರಂತ, ಸಂಗೀತ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡೇ ಆಟ ಆಡ್ತಾ ಇದಾರಂತ.
ಸಂಗೀತ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದಲ್ಲ, ಈ she was targeting ಇಲ್ಲಿ.
ಹಾ ಹಾ
ಅದು ಬಿಟ್ರೆ ಅವ್ರೇನ್ ಟಾರ್ಗೆಟ್ ಮಾಡ್ಕೊಂಡು ಆಡ್ತಾ ಇಲ್ಲ. ಅವ್ರಿಗೆ ಆಟಿಟ್ಯೂಡ್ ತೋರಿಸ್ತಿದ್ದಾರೆ ಸಂಗೀತ ಬಿಟ್ಟು, ಇವ್ರು ತೋರಿಸ್ತಿದ್ದಾರೆ ಅನ್ನೋದೇನೂ ಇಲ್ಲ.
ನಿನ್ನೆ ಎಪಿಸೋಡ್ ನೋಡಿದ್ರ?
ನೆನ್ನೆ ಎಪಿಸೋಡ್ ನೋಡ್ದೆ.
ಡುಬಾಕ್ ಅಂತೇಳಿ ಅಂದೋದ್ರು ಅಂತೇಳಿ ಕಂಪ್ಲೇಂಟ್ ಕೊಡ್ತಾ ಇದಾರೆ.
ಆ ಡುಬಾಕ್ ಅಂತ ಹೇಳಿಲ್ಲ ಅಂತ ಅವರು ಅಂದ್ರು. ನಾನ್ ನಂಬಲ್ಲ ಅದನ್ನ, ಯಾಕೆಂದ್ರೆ ಅವ್ರು ಡುಬಾಕ್ ಅಂತ ಯಾವತ್ತೂ ಅನ್ನಲ್ಲ.
ಹಾ ಹಾ
ಅದೇನೋ ಅವತ್ ವಿಷಯ ಆಗಿದ್ಕೋಸ್ಕರ ಅವ್ರು ಡುಬಾಕ್ ಅಂತ ಅಂದಿದ್ದು, ಅದ್ ಬಿಟ್ರೆ ಅಂದಿಲ್ಲ. ನಾನ್ ಮಾತಾಡ್ಕೊಂಡು ಹೋಗ್ತಿದ್ದೆ ಅಂತ ಅಂದ್ರು. ಅವಳು ಇಲ್ಲಾಂದ್ರೆ ಚೈಲ್ಡಿಶ್ ಚೈಲ್ಡಿಶ್ ಆಗಿ ಆಡ್ತಿರ್ತಾರೆ, ಅದ್ರ ಬಗ್ಗೆ ಏನು ಹೇಳಲ್ಲ.
ಹಾ ಇವ್ರಿಬ್ರೇ ಮೇನ್ ಬಿಗ್ ಬಾಸ್ ಶೋನಲ್ಲಿ ಜಗಳ ಜಗಳ ಅನ್ನೋದು.
ಹೌದು, ಏನು ಅವರಿಬ್ರು ಅಂದ್ರೆ ಇವಾಗ ಸಂಗೀತನೇ ಜಾಸ್ತಿ ಕೆದರ್ಕೊಂಡ್ ಬರೋದು.
ಹಾ
ವಿನಯ್ ಅವ್ರು ಸೈಲೆಂಟ್ ಆಗಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆದ್ರೆ ಇವ್ರು ಇವ್ರ ಪಾಡಿಗೆ ಒಂದ್ ಆಟ ಆಡ್ಬೇಕಾದ್ರು ಜಗಳ ಮಾಡ್ಕೊಂಡು ಇವರೇ ಹೋಗೋದು.
ಎಲ್ಲರನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿದ್ದಾರೆ. ಭಯ, ಆ ವಿನಯ್ ಬಂದ್ರೆ ಜಗಳ ಆಗತ್ತಪ್ಪ ಅನ್ನೋ ರೀತಿಯಲ್ಲಿ.
ಆ, ಆ ತರ ಏನಿಲ್ಲ, ಅವ್ರು ಎದ್ರುಕೋತಿದ್ದಾರೆ, ಇವ್ರು ಎದುರಿಸ್ತಿಲ್ಲ, ಅವ್ರು ಎದ್ರುಕೋತಿದ್ದಾರೆ.
ಹಾ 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 ಕಾರ್ತಿಕ್ ಅವ್ರ ಬಗ್ಗೆ ಏನಂತೀರ?
ಅದಕ್ಕೇನು ಮಾಡಕ್ಕಾಗಲ್ಲ. ಕಾರ್ತಿಕ್ ಕಾರ್ತಿಕ್ ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ಇವರಿಂದ ಸಂಗೀತ ಅವರಿಂದ ಅವ್ರೊಂದ್ ಸ್ವಲ್ಪ ಇವಾಗ ಆ ಅಂದ್ರೂ ಅವ್ರೊಂದ್ ಸ್ವಲ್ಪ ಸಾರಿ ಎಲ್ಲ ಕೇಳಕೊಂಡು ಹೋದ್ರೆ, ನೆನ್ನೆ ನೋಡಿ ಇದ್ದಿದ್ದು ಎಪಿಸೋಡ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಅದೇ ನಾನು ಓಡಿಸ್ಕೊಂಡೆ, ನಾನು ಚಪ್ಪಲಿ ಓಡಿಸ್ಕೊಂಡೆ ಅಂತ ಅಂದ್ಬಿಟ್ಟು ಮತ್ತೆ ಬಂದ್ಬಿಟ್ಟು ಸಾರಿ ಕೇಳ್ಬಿಟ್ಟು ಮತ್ತೆ ಚಪ್ಪಲಿ ಓಡಿಸ್ಕೊತೀನಿ ಅಂತ ಅಂದ್ರೆ ಅವ್ರು ಹಂಗೆ ಮಾತಾಡಿಸ್ಲಿಲ್ಲ, ಫ್ರೆಂಡಾಗಿ ಮಾತಾಡ್ಸಕ್ ಹೋದ್ರು, ಅವ್ರು ಮಾತಾಡ್ಲಿಲ್ಲ, ಅದಕ್ಕೇನು ಮಾಡಕ್ಕ.
ದೂರ ಆಗಿ ಎಸ್, ಇವತ್ತಿನ ಪ್ರೋಮೋ ನೋಡಿದ್ರ?
ಇವತ್ತಿನ ಪ್ರೋಮೋ ಅದೇ ಶುಭ ಪೂಂಜಾ ಬರ್ತಾರೆ, ಇವಾಗ ಹೋಗಿ ನೋಡ್ಬೇಕು.
ವಿನಯ್ ಮತ್ತು ಸಂಗೀತ ಅವ್ರು ಇಬ್ರು ಕ್ಲೋಸ್ ಆಗಿದ್ದಾರೆ ಅನ್ನೋದು ತೋರಿಸಿದ್ದಾರೆ.
ಅದೇನಿಲ್ಲ, ಅವರಿಬ್ರು ಚೆನ್ನಾಗಿ ಮಾತಾಡಿಸ್ತಿರ್ತಾರೆ, ಅದಕ್ಕೋಸ್ಕರ ಚೆನ್ನಾಗಿ ಮಾತಾಡ್ತಾರೆ. ವಿನಯ್ ಯಾವತ್ತಿದ್ರು ಇವಾಗ ನಾವೇ ಎಲ್ಗೋ ಸಿಕ್ಕಿದ್ವಿ ಅಂತಂದ್ರೆ ನಮ್ದು ಚೆನ್ನಾಗಿ ಮಾತಾಡಿಸ್ತಾರೆ. ಅದನ್ನ ಅವರ ಜೊತೆ ಅಲ್ಲ, ಫ್ರೆಂಡ್ಶಿಪ್ ಇಂದ ಅವ್ರು ಚೆನ್ನಾಗಿ ಮಾತಾಡೇ ಮಾತಾಡ್ತಾರೆ.
ಹಾ ಹಾ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರ?
ಡ್ರೋನ್ ಪ್ರತಾಪ್ ಅವ್ರೇನಿಲ್ಲ, ಸಂಗೀತ ಅವ್ರ ಕಡೆ ಯಾವಾಗ್ಲೂ ಡಿಪೆಂಡ್ ಆಗಿರ್ತಾರೆ.
ಹಾ ಹಾ
ಅವ್ರೇನೋ ಇತ್ತೀಚೆಗೆ ಹಳ್ಳಿ ಭಾಷೆಲೆಲ್ಲ ಮಾತಾಡ್ತಿದ್ದಾರೆ. ಸ್ಟಾರ್ಟಿಂಗ್ ಬಂದಾಗ ಅಫಿಷಿಯಲ್ ಮೇಂಟೈನ್ ಮಾಡ್ತಿದ್ರು, ಇವಾಗ ಹಳ್ಳಿ ಕಡೆ ಮಾತಾಡ್ಕೊಂಡು ಸ್ವಲ್ಪ
ಎಸ್, ಓಟ್ಗೋಸ್ಕರ ಹಂಗೆಲ್ಲ ಚೇಂಜ್ ಆದಾರ ಅಂತೀರಾ?
ಓಟ್ಗೋಸ್ಕರ ಚೇಂಜ್ ಆಗ್ತಾರೆ ಅನ್ನೋದಲ್ಲ, ಅವರು ಹೆಂಗಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತಿರ್ತಾರೆ.
ಹ್ಮ್
ಸಂಗೀತ ಅವ್ರು ಹೆಂಗ್ ಮಾತಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾರೆ.
ಎಸ್,
ಯಾವಾಗ್ಲೂ ದೀದಿ ದೀದಿ ಅನ್ಕೊಂಡಿರ್ತಾರೆ, ಏನು ಮಾಡಕ.
ಯಾರು ಗೆಲ್ತಾರಂತೀರಾ ಫೈನಲ್?
ಫೈನಲ್ ವಿನಯ್ ಇಲ್ಲಾಂದ್ರೆ ಕಾರ್ತಿಕ್. ಲಾಸ್ಟ್ ಅಲ್ಲಿ ಮಾತ್ರ ಕಾರ್ತಿಕ್, ಸಂಗೀತ, ವಿನಯ್ ಇದ್ದೇ ಇರ್ತಾರೆ.
ಹಾ ಹಾ ಹಾ
ನಮ್ರತನೂ ಇರ್ತಾರೆ, ನಮ್ರತನೂ ಸಖತ್ತಾಗಿ ಆಡ್ತಿದ್ದಾರೆ.
ಹ್ಮ್
ಅಂದ್ರೆ ಅವ್ರು ಯಾರ ಜೊತೆನೂ ಆಟಿಟ್ಯೂಡ್ ಮೇಂಟೈನ್ ಮಾಡೋಕ್ಕಾಗಲ್ಲ, ಮೇಂಟೈನ್ ಮಾಡ್ತಿಲ್ಲ. ಅವ್ರು ಯಾವಾಗ್ಲೂ ಸಖತ್ತಾಗಿ ಆಡ್ತಾರೆ. ನಮ್ರತ ಅವರು
Sudeep sir Bigg Boss show ಹೇಗೆ ನಡೆಸ್ತಾ ಇದ್ದಾರೆ?
ಸಖತ್ತಾಗಿ ನಡೆಸ್ತಾರೆ.
ಹ್ಮ್
ಫ್ಯಾನ್ ಅವ್ರ ಫ್ಯಾನು ಒಂದ್ ಸ್ವಲ್ಪ ಡಿ ಬಾಸ್ ಸರ್ ಮತ್ತೆ Sudeep ಸರ್ ಅವ್ರ ಫ್ಯಾನು.
ಹ್ಮ್
ಯಾರಿಬ್ರು ಅವ್ರು ಚೆನ್ನಾಗೇ ಮಾತಾಡ್ತಿರ್ತಾರೆ. ಅಂದ್ರೆ ಅವ್ರು ಮಾತಾಡ್ಬೇಕಾದ್ರೆ ಏನು ಗೊತ್ತಾ, ಸಖತ್ತಾಗಿ ಪ್ರಶ್ನೆ ಕೇಳ್ತಾರೆ ವೀಕೆಂಡ್ ಅಲ್ಲಿ ಬಂದಾಗ, ಅದೊಂದು ಇಷ್ಟ ಆಗುತ್ತೆ.
Yes, thank you.
Thank you ma'am.
ನಿಮ್ಮ ಹೆಸರು?
ನನ್ನ ಶ್ರುತಿ ಮೇಡಮ್ಮು ಸಖತ್ತಾಗಿ ಪ್ರೋಗ್ರಾಮ್ ನಡೆಸ್ಕೊಟ್ರು, ಕ್ವಶನ್. Thank you.
Show ನೋಡ್ತೀರಾ?
ಹಾ, ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ?
ಆ, ಕಾರ್ತಿಕ್ ಅವ್ರ ಟೀಮ್ ಫುಲ್ ಇಷ್ಟ ಆಗುತ್ತೆ.
ಕಾರ್ತಿಕ್ ಟೀಮೇ.
ಹಾ, ಕಾರ್ತಿಕ್ ತನಿಷಾ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ.
ಯಾರ್ಯಾರು ಇದ್ದಾರೆ ಕಾರ್ತಿಕ್ ಟೀಮಲ್ಲಿ? ಹಾ,
ಹಂಗೆ ನಡೀಲಿ ಅನ್ನೋದು ನಮ್ಮ ಆಸೆ.
ಸಂಗೀತ ಅವರು?
ಸಂಗೀತ ಒಂಥರ ಕ್ಯಾರೆಕ್ಟರ್ ಚೇಂಜ್ ಆಗ್ತಿದೆ. ಒಂದ್ ಒಂದ್ಸತಿ ವಿನಯ್ ಜೊತೆ ಇರ್ತಾರೆ, ಇನ್ನೊಂದ್ಸತಿ ಕಾರ್ತಿಕ್ ಅವ್ರ ಜೊತೆ. ಅದಕ್ಕೆ ಸ ಸ್ವಲ್ಪ ಇದೆ ಸಂಗೀತದ ಮೇಲೆ, ಇನ್ನ ಫುಲ್ ಇಲ್ಲ.
ಹಾ, ಕಾರ್ತಿಕ್ ಸಂಗೀತ ಗುಡ್ ಫ್ರೆಂಡ್ ಆಗಿದ್ರು, ಗುಡ್ ಲವರ್ನು ಅಂತಿದ್ರು.
ಇತ್ತು ಮುಂಚೆ, ಈಗಿಲ್ಲ. ಹಾ ಹೌದು, ಇವಾಗ ಯಾಕೋ ಚೇಂಜ್ ಆಗಿದ್ದಾಳೆ ಸಂಗೀತ.
ಈಗ ಯಾರು ತಪ್ಪು ಮಾಡ್ಕೊಂಡ್ರಂತ ಇಬ್ರಲ್ಲಿ?
ಸಂಗೀತ
ಸಂಗೀತ ಅವ್ರು ಏನಕ್ಕೆ
ಏನಕ್ಕೆ ಅಂದ್ರೆ ಒಂಥರ ಕ್ಯಾರೆಕ್ಟರೇ ಚೇಂಜ್ ಆಗ್ತಿದೆ. ಒಂಥರ ಇವ್ರ ಜೊತೆ ಫ್ರೆಂಡ್ಶಿಪ್ ಇತ್ತು, ಈಗ ಮತ್ತೆ ಇವ್ರ ಜೊತೆ ಆಗ್ತಿದೆ.
ಬಕೆಟ್ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಅದ್ರ ಬಗ್ಗೆ ಏನಂತೀರಾ ಕಾರ್ತಿಕ್ ಅವರಿಗೆ?
ಅದು ಸುಳ್ಳು ಅನ್ಸುತ್ತೆ.
ಇತ್ತೀಚೆಗೆ ಜಾಸ್ತಿ ಅಳೋದೇ ಜಾಸ್ತಿ ಆಗ್ತಾ ಇದೆ ಸಂಗೀತ ಅವರು.
ಹಾ ಹೌದು,
ಆ ಥರ ಸರಿನಾ ಅಂತ ಬಿಗ್ ಬಾಸ್ ಶೋ ಅಲ್ಲಿ?
ಇಲ್ಲ ಫುಲ್ ಅಳ್ತಾನೆ ಇದ್ದಾರೆ.
ಹಾ
ಅದೇ ಅವ್ರು ಮಾಡೋದು ಫುಲ್ ಜಗಳ ಆಡಿದ್ರೆ ಯಾರು ಇಷ್ಟಪಡಲ್ಲ.
ಹಾ
ಸ್ವಲ್ಪ ಫುಲ್ ಕ್ಯಾರೆಕ್ಟರೇ ಚೇಂಜ್ ಆಗ್ತಿದೆ ಅವರು.
ವಿನಯ್
ವಿನಯ್ ಅಗ್ರೆಸಿವ್ ತುಂಬಾ.
ಅದು ಇರ್ಬೇಕಂತೀರಾ ಇರಬಾರ್ದಂತೀರಾ?
ಒಂದೊಂದ್ ಕಡೆ ಇರ್ಬೇಕು, ಒಂದೊಂದ್ ಕಡೆ ಇರಬಾರ್ದು.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ?
ಒಂದೊಂಥರ ಸೈಲೆಂಟ್ ಕ್ಯಾರೆಕ್ಟರು
ಹಾ, ಅವರು ವಿನ್ ಆಗ್ತಾರ?
ಆಗ್ಬೋದು. ಜನ ಆ ಥರ ಸೈಲೆಂಟ್ ಇದ್ರೇನೆ ಇಷ್ಟಪಡೋದು ಜಾಸ್ತಿ.
ಇವರೆಲ್ಲ ಕೈಕಾಲು ಮುರ್ಕೊಂಡು ಆಟ ಆಡ್ತಾ ಇದಾರಲ್ಲ ಮೂವರುಗಳು.
ಹಾ ಹೌದು,
Sudeep sir Bigg Boss show ಹೇಗೆ ನಡೆಸ್ತಾರೆ?
ಆ, ಸಖತ್ತಾಗಿ ನಡೆಸ್ತಾರೆ. ಅವ್ರ ಮಾತಂತೂ ಒಂದೊಂದು ಸುಮ್ ಸಖತ್ತಾಗಿರುತ್ತೆ.
ಹಾ,
ಅವ್ರು ಬಂದ್ರೇನೆ ಒಂಥರ ವೀಕೆಂಡಿಗೆ ಖುಷಿ. ಚೆನ್ನಾಗಿ ನಡೆಸ್ತಾರೆ.
ನಿಮ್ಮ ಓಟು?
ಕಾರ್ತಿಕ್.
Thank you. ನಿಮ್ಮ ಹೆಸರು?
Dhanyashree J.
Super.